Hi guys, welcome back to Prasanna Dhanush YouTube channel. Guys, ನಾಳೆಯ ಮಧ್ಯಾಹ್ನದ match so Rajasthan Royals versus R C B ಪಂದ್ಯ ನಡೀತಾ ಇದೆ. ಸೊ ಯಾರೆಲ್ಲ ಎಕ್ಸೈಟೆಡ್ ಆಗಿದ್ದಾರೆ ಗೈಸ್, ನಾಳೆ ಮ್ಯಾಚಲ್ಲಿ playing 11 ಏನಾಗಿರ್ಬೋದು ಆ್ಯಂಡ್ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಡು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವಾಗ ನಾಳೆ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಣ.
ಸೊ ಸವಾಯ್ ಮಾನ್ಸಿಂಗ್ ಜೈಪುರಲ್ಲಿ ನಡೀತಾ ಇರುವಂಥ ಮ್ಯಾಚ್ ಇದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ so one of the best clash ಆಗುತ್ತೆ.
ಎಸ್
ಯಾಕೆ ಅಂತಂದರೆ ಮಧ್ಯಾಹ್ನದ ಮ್ಯಾಚು ನಾವು ಫಸ್ಟ್ ಟೈಮ್ ಆಡ್ತಾ ಇರೋದು ಆ್ಯಂಡ್ ಅದಲ್ಲದೆ ಗ್ರೀನ್ ಜೆರ್ಸಿ ಹಾಕೊಂಡು ನಾವು ಮಾಡ್ತಾ ಇರೋದು ಆಡ್ತಾ ಇರೋಂಥ ಮ್ಯಾಚು ನಾಳೆ.
ಎಸ್
ಸೊ ಎರಡೂ ತಂಡಕ್ಕೂ ವಿನ್ ಬೇಕೇ ಬೇಕು. ಎಸ್ಪೆಷಲಿ ನಮ್ಮ rcb ಅವ್ರು ಬೌನ್ಸ್ ಬ್ಯಾಕ್ ಮಾಡೋಕೆ ನೋಡ್ತಾ ಇರ್ತಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಿರೋಂಗೆ ಯಾವ ರೀತಿ ಸೋತ್ವಿ. ಸೊ ಒಂದಷ್ಟು ಬ್ಯಾಟಿಂಗ್ ಕೊಲ್ಯಾಪ್ಸ್, ಹೌದು ಬ್ಯಾಟಿಂಗ್ ಕೊಲ್ಯಾಪ್ಸ್ ಆಯಿತು.
ನಮ್ಮ ಮನೆ ಅಂಗಳದಲ್ಲಿ.
ನಮ್ಮ ಹೋಮ್ ಪಿಚ್ಚಲ್ಲೇ ನಾವು ಸೋತಿದ್ದು. ಕೆ ಎಲ್ ರಾಹುಲ್ ಒಂದು ಡಾಮಿನೇಟ್ ಪರ್ಫಾರ್ಮೆನ್ಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಬಟ್ ಈ ಕಡೆ ರಾಜಸ್ಥಾನ್ ರಾಯಲ್ಸು ಕೂಡ ಜಿ ಟಿ ಅಂದರೆ ಇನ್ಕನ್ಸಿಸ್ಟೆನ್ಸಿ ಆಗ್ತದೆ.
ಎಸ್
ಅಂದರೆ ಒಂದು ಕಡೆ ಅವ್ರಿಗೆ ಆನ್ ಆ್ಯಂಡ್ ಆಫ್ ಥರ, ಒಂದು ಸೀಸನ್ ಒಂದು ಮ್ಯಾಚ್ ಗೆಲ್ತಾ ಇದ್ರೆ ಒಂದು ಮ್ಯಾಚ್ ಸೋಲ್ತಾ ಇದ್ದಾರೆ, ಆ ಥರ ಆಗ್ತಾ ಇದೆ. But still last match G T ಮೇಲೆ ಸೋ ಸೋತಿದ್ದು actually one sided match, completely even humiliate ಆಗಿರುತ್ತೆ ಅವ್ರಿಗೂ ಕೂಡ. ಬಟ್ ಇವತ್ತಿನ ಮ್ಯಾಚಲ್ಲಿ ಇವ್ರ ಕಡೆ ಬೌಲರ್ಸು ನಮ್ಮ ಕಡೆ ಬ್ಯಾಟರ್ ಬ್ಯಾಟರ್ಸ್ಗಳ ಮಧ್ಯೆ ಒಂದು ಕೊಲಾಬ್ರೇಷನ್ ಆಗುತ್ತೆ ಅಂತ ಹೇಳ್ಬೋದು ಆ್ಯಕ್ಚುಲಿ.
ಎಸ್ ಎಸ್ ಇನ್ನು ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಕೊಡೋಂಗಿದ್ರೆ ಸೊ rcb ಸದ್ಯದ ಮಟ್ಟಿಗೆ ನಾಲ್ಕನೇ ಜಾಗದಲ್ಲಿದೆ ಆ್ಯಂಡ್ ರಾಜಸ್ಥಾನ್ ರಾಯಲ್ಸ್ ಅವರು ಏಳನೇ ಜಾಗದಲ್ಲಿದ್ದಾರೆ. ಸೊ ಅವರು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅವ್ರು ಐದು ಮ್ಯಾಚಸ್ ಆಡಿ ಸೊ ಎರಡು ವಿನ್ ಆಗಿ ಮೂರನ್ನ ಸೋತಿದ್ದಾರೆ ಆ್ಯಂಡ್ ನಾವು ಐದು ಮ್ಯಾಚಸ್ನ ಆಡಿ ಸೊ ಮೂರು ವಿನ್ ಆಗಿ ಎರಡು ಸೋತಿದ್ದೀವಿ ಇಲ್ಲಿ.
ಸೊ ನಾಳೆ ಮ್ಯಾಚಲ್ಲಿ ಆ್ಯಕ್ಚುಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂತಂದರೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಲಿಯಾಮ್ ಲಿವಿಂಗ್ ಸ್ಟೋನ್ ಬಗ್ಗೆ ಒಂದಷ್ಟು ಸ್ವಲ್ಪ ಮಾತುಕತೆ ಬರ್ತಾ ಇದೆ. ಯಾಕಂದರೆ ಅವರ ಇನ್ಕನ್ಸಿಸ್ಟೆನ್ಸಿ ರನ್ಸ್ ಅಂತ ಹೇಳ್ಬೋದು.
ಎಸ್
ಮೊದಲನೇ ಮ್ಯಾಚಲ್ಲಿ ಏನು ನಮ್ಮ ಹೋಮ್ ಪಿಚ್ಚಲ್ಲಿ ಆಡಿದ್ವಿ, ಅವತ್ತು ಫಿಫ್ಟಿ ಪ್ಲಸ್ ಸ್ಕೋರ್ನ ಮಾಡಿದ್ರು, ಅದು ಕೂಡ ತುಂಬ ಚಾನ್ಸಸ್ಗಳು ಸಿಕ್ತು ಅಂತಲೇ ಹೇಳ್ಬೋದು.
ಎಸ್
ಬಟ್ ಈಗ ಮತ್ತೆ ಇನ್ಕನ್ಸಿಸ್ಟೆನ್ಸಿ ಬರುವಂಥದ್ದು ಲೈಕ್ ಆಲ್ರೆಡಿ ತ್ರೀ ಫೋರ್ ಮ್ಯಾಚಸಲ್ಲಿ ಅವ್ರ ಕಡೆಯಿಂದ ರನ್ಸ್ ಜಾಸ್ತಿ ಬರ್ತಾ ಇಲ್ಲ. ಸೊ ಇವತ್ತಿನ ಮ್ಯಾಚಲ್ಲಿ ಏನಾದರೂ ಒಂದು ಚೇಂಜಸ್ ಮಾಡಬೇಕು ಅಂತ ಅನ್ಸಿದ್ದು ನನಗಂತಂದರೆ, ಸೊ ಅವರ ಜಾಗದಲ್ಲಿ ರೊಮೋರೋ ಶೆಫರ್ಡ್ ಅವ್ರನ್ನ ತಗೊಳ್ ಬರಬೇಕು ಅಂತ ಅನ್ನಿಸ್ತಾ ಇದೆ.
ಹೌದು. ಆ್ಯಂಡ್ ಇನ್ನೊಂದು ಚೇಂಜಸ್ನ ಮಾಡಬೇಕು playing 11 ಅಂತಂದರೆ ಸೊ ಡಿ ಡಿ ಪಿನ ಎತ್ತ ಹಾಕ್ಬಿಟ್ಟು ಅವ್ರ ಜಾಗಕ್ಕೆ ಸ್ವಸ್ತಿ ಚಿಕಾರ ಅವ್ರನ್ನ ಆ್ಯಡ್ ಆನ್ ಮಾಡ್ತಾ ಇದೀವಿ ಗೈಸ್ ನಾವು.
ಯಾಕೆ ಅಂತಂದರೆ ಸ್ವಸ್ತಿಕ್ ಚಿಕಾರೆ ನಂಬರ್ ತ್ರೀ ಬ್ಯಾಟರ್ಗಳಲ್ಲಿ ಆಡಲಿ ಅಂತ ನನಗೂ ಅನ್ಸುತ್ತೆ.
ಎಸ್
ಯಾಕಂತಂದರೆ ಈಗ left hand right hand combination ನಾವು ಅಂತ ಅನ್ಕೊಂಡು ಹೋದರೆ ಡಿ ಡಿ ಪಿ ಕಡೆಯಿಂದ ಒಂಥರ ಅವರು ಒಂಥರ ಆನ್ ಆ್ಯಂಡ್ ಆಫ್, ಹೊಡೆದ್ರೆ ಹೊಡಿತಾರೆ, ಇಲ್ಲಾಂದರೆ ಆಫ್ ಆಗ್ತಾರೆ.
ಹ್ಞೂ
And more over cameo runs ಬೇಡ ಗುರು. Number three batters actually cameo run ಅನ್ನೋದಕ್ಕಿಂತ ಒಂದು ಕನ್ಸಿಸ್ಟೆನ್ಸಿ ಒಂದು ಫಾರ್ಟಿ ಫಿಫ್ಟಿ ರನ್ಸ್ನ ಸ್ಕೋರ್ ಮಾಡುವಂಥ ಕೇಪಬಿಲಿಟಿ ಇರುವಂಥ ಪ್ಲೇಯರ್ ಬೇಕು. ಯಾಕಂದ್ರೆ ವಿರಾಟ್ ಕೊಹ್ಲಿ ನಾವು ಅದೇ ರೀತಿಯೇ ನೋಡಿರೋದು. ಸೊ ವಿರಾಟ್ ಕೊಹ್ಲಿ ಅವ್ರಿಗೆ ಇವಾಗ ಕ್ಲಿಯರ್ ಕಟ್ ಆಗಿ ಬೇರೆ ರೀತಿಯ ಒಂದು ಆ್ಯಂಕರಿಂಗ್ ರೋಲ್ ಕೊಟ್ಟಿಲ್ಲ ಅವ್ರಿಗೆ. ಇವಾಗ ಏ ಹೊಡಿ, ಒಂದು ಮೊದಲನೇ ಬಾಲ್ ಬಾ, ನೀನು ಎಷ್ಟಾಗುತ್ತೋ ಅಷ್ಟು ಎತ್ತು, ಔಟ್ ಆದ್ರೂ ಪರವಾಗಿಲ್ಲ ನಾನು ಬ್ಯಾಕಪ್ ಬ್ಯಾಕ್ ಮಾಡ್ತೀನಿ ಅಂತ ಹೇಳಿರೋದು ಫಿಲ್ ಸಾಲ್ಟ್ಗೂ ಮತ್ತು ವಿರಾಟ್ ಕೊಹ್ಲಿ ಇಬ್ರಿಗೂ ಕೂಡ.
ಹೊಡಿಬೇಕು ಅವ್ರಿಗೆ ಅಷ್ಟೇ.
ಅದಕ್ಕೋಸ್ಕರ ನಮಗೆ ಓಪನಿಂಗ್ ಪಾರ್ಟ್ನರ್ಶಿಪ್ ಅನ್ನೋದು ತುಂಬ ಚೆನ್ನಾಗಿ ಬರ್ತಾ ಇದೆ. ಎಷ್ಟೊಂದು ಮ್ಯಾಚಸ್ಗಳು ಆಲ್ರೆಡಿ ನೋಡಿದ್ದೀವಿ ನಾವು.
ಹೌದು.
ಬಟ್ ಈಗ ನಮಗೆ ಬೇಕಾಗಿದ್ದು ಏನಪ್ಪ ಅಂತಂದರೆ ರಜತ್ ಪಾಟೀದಾರ್ ಅವರು ಒಂದು ಎಂಟನೇ ಓವರ್ ಒಂಬತ್ತನೇ ಓವರ್ ಮೇಲೆ ಬಂದರೂ ಕೂಡ ಸ್ಪಿನ್ನರ್ಸ್ನ ಚೆನ್ನಾಗಿ ತಗೋ ಟೇಕ್ ಆನ್ ಮಾಡ್ತಾ ಇದ್ದಾರೆ. ಅವ್ರು ಮಿಡಲ್ ಆರ್ಡಿಂಗಲ್ಲಿ ಚೆನ್ನಾಗಿ ಆಡಿಸ್ತಾ ಇದ್ದಾರೆ. ಜಿತೇಶ್ ಶರ್ಮನು ಚೆನ್ನಾಗಿ ಫಾರ್ಮಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಇಲ್ಲಿ ಕನ್ಸರ್ನ್ ಬರ್ತಾ ಇರೋದು ನಮಗೆ ಎರಡೇ ಒಂದು ಪ್ಲೇಯರ್ಸ್ ಅಂತ ಯಾರಪ್ಪ ಅಂದರೆ ಒಂದು ದೇವದತ್ ಪಡಿಕಲ್ ಅವರು, ಇನ್ನೊಂದು ಬಂದ್ಬಿಟ್ಟು ಲೈಕ್ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು.
ಇವರಿಬ್ರು ಕಡೆಯಿಂದ ಯಾಕೋ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಗೈಸ್, ಹಂಗಾಗಿ ಅವರಿಬ್ಬರನ್ನ ಚೇಂಜ್ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ.
ಬರ್ತಲ್ಲ
ಸೊ ನನಗೆ ಒಂದು ಲೈಕ್ ಏನು ಅನಿಸ್ತಾ ಇರೋದು ಅಂತಂದರೆ, ಸೊ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ನಮಗೆ ಅದೃಷ್ಟ ಇಲ್ಲ ಅಂತ ಒಂದು ಕ ಗೊತ್ತಾಗ್ಬಿಟ್ಟಿದೆ ನಮಗೆ.
<laughs> ಎಕ್ಸಾಕ್ಟ್ಲಿ,
ಹಂಗಾಗಿ ನಾಳೆ ಮ್ಯಾಚು ರಾಜಸ್ಥಾನಲ್ಲಿ ನಡೀತಾ ಇರೋದು, ಜ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಮಲ್ಲಿ ನಡೀತಾ ಇದೆ. ಸೊ ಆ ಒಂದು ಮ್ಯಾಚಲ್ಲಿ ಗೆದ್ಕೊಂಡ್ರೆ ಸೊ ನಮ್ಗೆ ಅಟ್ಲೀಸ್ಟ್ ಈಸಿ ಆಗುತ್ತೆ. ನೆಕ್ಸ್ಟ್ ನಾವು ಹೋಮ್ ಪಿಚಲ್ಲಿ ಬೇಕಾದ್ರೆ ಸೋತ್ರು ಬೇಕಾದ್ರೆ ಅವೇದಲ್ಲಿ ಮತ್ತೆ ಗೆಲ್ಬೋದು, ಆ ಥರ ಒಂದು ಮೈಂಡ್ ಸೆಟ್ ಇಟ್ಕೊಂಡಿದ್ದೀವಿ ನಾವು.
ಹೌದು ಹೌದು. ಸೊ ಗೈಸ್ ನೆನಪಿರಲಿ, ಆ್ಯಕ್ಚುಲಿ ಇವಾಗ ಕಂಟಿನ್ಯೂಸ್ ಆಗಿ ಮ್ಯಾಚಸ್ಗಳು ಬರ್ತಾ ಇರುತ್ತೆ ನಮಗೆ. ಸೊ ರಾಜಸ್ಥಾನ್ ಆಗಿದ ತಕ್ಷಣನೇ ಪಂಜಾಬ್ ಬರುತ್ತೆ, ಪಂಜಾಬ್ ಆಗಿದ್ದ ಒನ್ ಡೇಗೆ ಮತ್ತೆ ರಿಟರ್ನ್ನ ಮತ್ತೆ ಪಂಜಾಬ್ ಮ್ಯಾಚ್ ಇರುತ್ತೆ.
ಹ್ಞೂ
ಸೊ ನಮಗೆ ಟೈಮ್ ಅನ್ನೋದು ಜಾಸ್ತಿ ಸಿಗ್ತಲ್ಲ, ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಿ.
ಟ್ರಾವೆಲಿಂಗಲ್ಲೇ ಮುಗಿದೋಗುತ್ತೆ, ಅವ್ರು ಪ್ರಾಕ್ಟೀಸ್ಗೆ ಇರಲ್ಲ.
ಸೊ ಹೌದು, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ನಾಲ್ಕು ಮ್ಯಾಚಸ್ ಏನಿದೆ, ರಾಜಸ್ಥಾನು, ಪಂಜಾಬು, ಪಂಜಾಬು ಮತ್ತೆ ರಾಜಸ್ಥಾನ್ ಬರುತ್ತೆ ನಮಗೆ ಮ್ಯಾಚಸ್ಗಳಲ್ಲಿ.
ಎಸ್, ಇನ್ನು ಹೆಡ್ ಟು ಹೆಡ್ ನೋಡಂಗಿದ್ರೆ ಇಲ್ಲಿ ತನಕ R C B versus Rajasthan ಮೂವತ್ತೆರಡು ಮ್ಯಾಚ್ ಆಡಿದ್ದಾರೆ. ಸೊ ಮೂವತ್ತೆರಡರಲ್ಲಿ ಹದಿನೈದು ಮ್ಯಾಚು ಆರ್ ಸಿ ಬಿ ಗೆದ್ದಿದೆ ಆ್ಯಂಡ್ ಹದಿನಾಲ್ಕು ಮ್ಯಾಚು ಇಲ್ಲಿ ರಾಜಸ್ಥಾನ್ ರಾಯಲ್ಸ್ ಗೆದ್ದಿದೆ. ಕೇವಲ ಒಂದೊಂದು ಮ್ಯಾಚ್ಗಳು ಮಾತ್ರ ಇಲ್ಲಿ ಸೊ ಡಿಫ್ರೆನ್ಸ್ ಬರ್ತಿರೋದು. ಆ್ಯಂಡ್ ಇನ್ನು ಮೂರು ಮ್ಯಾಚಸ್ಸು ಇಲ್ಲಿ ನೋ ರಿಸಲ್ಟ್ ಬಂದಿದೆ.
ಅಂದರೆ ಇನ್ನೊಂದು ಏನಂತಂದರೆ ಗೈಸ್, ಆ್ಯಕ್ಚುಲಿ ನೆನಪಿದೆಯಾ ಎ ಬಿ ಡಿವಿಲಿಯರ್ಸ್ ಅವರು ಜಾಫ್ರಾ ಆರ್ಚರ್ ಅವರಿಗೆ ದುಬೈಯಲ್ಲಿ ನಾಯಿ ಏಡಿ ಪೇ ಏಡಿ ಹೊಡೆದು ಒಂದು ಅದ್ಭುತ ಕೋಟ್ ಇದೆ, game set and match to Abraham Benjamin de Villiers.
ಎಸ್,
ಯಾರು ನೆನಪಿದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಆ ಮ್ಯಾಚ್ ಮಧ್ಯಾಹ್ನದ ಮ್ಯಾಚ್ ನಡೆದಿದೆ. ಆ್ಯಕ್ಚುಲಿ ಚೇಸಿಂಗ್ ಮಾಡ್ತಾ ಇರ್ತೀವಿ ಒನ್ ಸೆವೆಂಟಿ ಫೈವ್ ರನ್ನ.
ಹ್ಞೂ
ಒಂದು ಕಡೆ ಗುನ್ ಗುರ್ಮನ್ ಪ್ರೀತ್ ಸಿಂಗ್ ಅಂತ ಒಬ್ಬರು ಬ್ಯಾಟರ್ ಇದ್ರು. ಆ್ಯಕ್ಚುಲಿ ಅವ್ರ ಕಡೆ ಕನೆಕ್ಟೇ ಆಗ್ತಾ ಇರಲಿಲ್ಲ. ಎ ಬಿ ಡಿವಿಲಿಯರ್ಸ್ ಅವ್ರು ನಾನ್ ಸ್ಟ್ರೈಕರ್ ಒಂದು ಎಂಡಲ್ಲಿ ನೋಡ್ತಾ ಇರ್ತಾರೆ, ಏನಪ್ಪ ಈ ಥರ ಆಗ್ತದೆ ಈ ಥರ ಆಗ್ತದೆ ಅಂತ. ಬಟ್ ಅವ್ರು ಲಾಸ್ಟಲ್ಲಿ ಅವರು ಕೂಡ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊತಾರೆ.
ಹೌದು.
ಅದಾದಮೇಲೆ ಎ ಬಿ ಡಿವಿಲಿಯರ್ಸ್ ಅವರು ಜಾಫ್ರಾ ಆರ್ಚರ್ಗೆ ಪಟ ಪಟ ಅಂತ ಸಿಕ್ಸ್ ಹೊಡೆದು ಒಂದು ಮ್ಯಾಚ್ನ ಫಿನಿಶ್ ಮಾಡ್ಕೊಡ್ತಾರೆ. ಇನ್ನೂ ನೆನಪಿದೆ ಆಫ್ಟರ್ನೂನ್ ಮ್ಯಾಚು, ಮೇ ಬಿ ಇವತ್ತಿನ ಮ್ಯಾಚು ಕೂಡ, ಸಾರಿ ನಾಳೆ ಮ್ಯಾಚ್ ಏನು ನಡೀತಾ ಇರುತ್ತೆ ಆ ಮ್ಯಾಚಲ್ಲೂ ಕೂಡ ನಮಗೆ ಸಖತ್ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ ಅಂತ ಅನ್ಸುತ್ತೆ. ಯಾಕಂದರೆ ಈ ಥರ ಫಿನಿಶಿಂಗ್ಗಳು ನಾವು ತುಂಬ ಸತಿ ನೋಡಿದ್ದೀವಿ ರಾಜಸ್ಥಾನ್ ರಾಯಲ್ಸಲ್ಲಿ.
ಹ್ಞೂ
ಸೇಮ್ ಇವಾಗ ಜಾಫ್ರಾ ಆರ್ಚರ್ ಅವರು ರಾಜಸ್ಥಾನ್ ರಾಯಲ್ಸ್ ರಿಟರ್ನ್ ಬಂದಿದ್ದಾರೆ. ನಮ್ಮ ಕಡೆ ಎ ಬಿ ಡಿ ಅವರು ಒಬ್ಬರು ಇಲ್ಲ, ಬಟ್ ಎ ಬಿ ಡಿ ಜಾಗಕ್ಕೆ ಯಾರು ತುಂಬ್ತಾರೆ ಅದು ಒಂದು ಕ್ವಶನ್ ಮಾರ್ಕ್ ಆಗಿ ಉಳ್ಕೊಳ್ಳುತ್ತೆ.
ಎಸ್, ಇನ್ನು ಇವರಿಬ್ರು ಮಧ್ಯೆ ಹೈಯೆಸ್ಟ್ ಸ್ಕೋರ್ ನೋಡ್ತಾ ಇದ್ರೆ ಇಲ್ಲಿ ತನಕನೂ ಟೂ ಸೆವೆಂಟೀನ್ ಹೈಯೆಸ್ಟ್ ಸ್ಕೋರು, ಅದು ಕೂಡ ರಾಜಸ್ಥಾನ ಅವ್ರು ಹೊಡೆದಿರೋದು. ಆ್ಯಂಡ್ ಲೋಯೆಸ್ಟ್ ಸ್ಕೋರ್ ಬಂದು ಐವತ್ತೆಂಟು, ಅದು ರಾಜಸ್ಥಾನ ಅವ್ರದ್ದೇನೆ ಅಂತಲೇ ಹೇಳ್ಬೋದು ಗೈಸ್. ಆ್ಯಂಡ್ ನಾಳೆ ಮ್ಯಾಚಲ್ಲಿ ಸೊ ಏನಂತಂದರೆ ಡ್ಯೂ ಬರಲ್ಲ.
ಅಂದರೆ ನಾವು ಕಟ್ಟಾಕಿದ್ವಿ.
ಸೊ ಮಧ್ಯಾಹ್ನ ಮ್ಯಾಚು ಫುಲ್ಲು ಬಿಸಿಲು ಜಾಸ್ತಿ ಇರುತ್ತೆ ಇರುತ್ತೆ ಅಂತ ಹೇಳ್ಬೋದು. ರಾಜಸ್ಥಾನ ಏನು ಗುರು ಹತ್ತತ್ರ ಒಂದು ನಲವತ್ತೊಂದು ನಲವತ್ತೆರಡು ಡಿಗ್ರಿ ಬಿಸಿಲು ಇದ್ದೇ ಇರುತ್ತೆ ಅಲ್ಲಿ.
ಎಕ್ಸಾಕ್ಟ್ಲಿ.
ಸೊ ಆ ಒಂದು ಬಿಸಿ ಆ ಒಂದು ಹೀಟ್ ಮೂಮೆಂಟಲ್ಲಿ ಸೊ ನನ್ನ ಪ್ರಕಾರ ಇಲ್ಲಿ ಬೌಲರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಸ್ಕೋರು ಜಾಸ್ತಿ ಹೋಗಲ್ಲ ಗೈಸ್, ಒಂದು ಒನ್ ಸೆವೆಂಟಿ ಒನ್ ಏಯ್ಟಿ ತನಕ ಹೋಗ್ಬೋದು ಅಷ್ಟೇ ನಾಳೆ ಮ್ಯಾಚಲ್ಲಿ.
ಸೊ ಅದೇ ಫಸ್ಟ್ ನಾನು ಇವಾಗ ನಾನು ಏನು ಗೊತ್ತಾ ಐಡಿಯಾಸ್ಗಳು ಕೊಡೋದು. ಸೊ ಆ್ಯಕ್ಚುಲಿ ಬ್ಯಾಟಿಂಗ್ ತೊಗೊಂಬಿಡೋದೇ ಬೆಟರ್ ಅಂತ ಅನ್ಸುತ್ತೆ.
ಹೌದು.
ಯಾಕಂದರೆ ಅಷ್ಟು ಬಿಸಿಲಿರುತ್ತೆ, ಮೂರು ಗಂಟೆಯಿಂದ ಐದು ಗಂಟೆ ನಾಲ್ಕೂವರೆವರೆಗೂ ಆಡಬೇಕು ಅಂದರೆ ಕಷ್ಟ ಆಗುತ್ತೆ.
ಹ್ಞೂ
ಸೊ ಐದು ಗಂಟೆ ಮೇಲೆ ಒಂದು ಸ್ವಲ್ಪ ಡ್ಯೂ ಅನ್ನೋದಿರಲ್ಲ, ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಫಸ್ಟ್ ಬ್ಯಾಟಿಂಗ್ಗೆ ಹೆಲ್ಪ್ ಸಿಗುತ್ತೆ ಆ್ಯಕ್ಚುಲಿ ಯೂಶಲಿ ಆಫ್ಟರ್ನೂನ್ ಗೇಮ್ಸ್ಗಳಲ್ಲಿ.
ಹೌದು.
ಸೊ ಫಸ್ಟ್ ಬ್ಯಾಟಿಂಗ್ ಆಡಿ ಟಾರ್ಗೆಟ್ ಸೆಟ್ ಮಾಡಿ ಅವ್ರನ್ನ ಡಿಫ ಲೈಕ್ ಟಾರ್ಗೆಟ್ ಹೊಡೆಯಕ್ಕೆ ಬಿಡಿ, ಯಾಕಂದರೆ ಅವರು ಅವ್ರ ಪ್ಲೇಯರ್ಸ್ಗಳು ಕೂಡ ಸ್ಟ್ರೈನ್ ಆಗಿರ್ತಾರೆ ಗುರು ಬಿಸಿಲಲ್ಲಿ ಫೀಲ್ಡಿಂಗ್ ಮಾಡಬೇಕು ಅಂತಂದರೆ.
ಎಸ್.
ಸೊ ಎಲ್ಲ ಒಂದು ಕಡೆ ನಮ್ಗೆ ಅದು ಅಡ್ವಾಂಟೇಜ್ ಆಗಿ ಸಿಗ್ಬೋದೇನೋ. ಸೊ ನಿಮ್ಗೇನು ಅನ್ಸುತ್ತೆ ಗೈಸ್, ಯಾರನ್ನ ರಿಪ್ಲೇಸ್ ಮಾಡ್ತೀರಾ ಇನ್ ಕೇಸ್ ಏನಾದರೂ ಪ್ಲೇಯಿಂಗ್ ಲೆವೆನಲ್ಲಿ? ನಾನು ಹೇಳಿದಾಗೆ ದೇವದತ್ ಪಡಿಕಲ್ಲು ಮತ್ತು ಲಿಯಮ್ ಲಿವಿಂಗ್ ಸ್ಟೋನ್ ಜಾಗಕ್ಕೆ ರೊಮಾರಿಯೋ ಶೆಫರ್ಡು, ಯಾಕಂದರೆ ಫಿನಿಶಿಂಗ್ ಕೂಡ ಡೆಪ್ತ್ ಸಿಗುತ್ತೆ. ಸೊ ಸ್ವಸ್ತಿಕ್ ಚಿಕಾರ ಏನಾದರೂ ದೇವದತ್ ಪಡಿಕಲ್ ಜಾಗಕ್ಕೆ ಬಂತು ಅಂತಂದರೆ ನಮ್ಗೆ ಇವಾಗ ಓಪನಿಂಗ್ ಬೇಗ ಔಟ್ ಆಯಿತು ಅಂತಂದರೆ ಸ್ವಸ್ತಿಕ್ ಚಿಕಾರ ಅವ್ರು ಬರ್ತಾರೆ, ಅವರು ಔಟ್ ಆಯಿತು ಅಂತಂದರೆ ಕೃಣಾಲ್ ಪಾಂಡ್ಯನ ಬೇಗ ನಾವು ಒಳಗಡೆ ಇಳಿಸ್ಕೊಂಡು ಅದಾದಮೇಲೆ ನಾರ್ಮಲ್ ರೊಮಾರಿಯೋ ಶೆಫರ್ಡ್ ಅವ್ರನ್ನ ಕಳಿಸ್ಬಿಟ್ಟು ಅದಾದಮೇಲೆ ಟಿಮ್ ಡೇವಿಡ್ ಅವ್ರನ್ನ ಕಳಿಸ್ಬೋದು.
ಹ್ಞೂ
ಫಿನಿಶಿಂಗ್ ರೋಲ್ ಚೆನ್ನಾಗಿ ಸಿಗುತ್ತೆ ನಮಗೆ, ಒಟ್ಟಿನಲ್ಲಿ ಬ್ಯಾಕಪ್ ಕವರ್ ಆಗುತ್ತೆ.
ಹೌದು, ಜಿತೇಶ್ ಶರ್ಮಾ ಅವರು ಇರ್ತಾರೆ.
ಸೊ ಜಿತೇಶ್ ಶರ್ಮಾ ಅದೇ ಔಟ್ ಆದರೆ ಇನ್ ಕೇಸ್ ಏನಾದ್ರು, ಯಾಕಂದ್ರೆ ಜಿತೇಶ್ ಶರ್ಮನು ನಾವು ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಥರನೇ ಯಾಕೆ ಚೆನ್ನಾಗಿ ಆಡ್ತಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹ್ಞೂ ಹೌದು, ಆರ್ ಸಿ ಬಿಲಿ ನಾವು ಇದೊಂದು ಎರಡು ಚೇಂಜಸ್ನ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಪ್ರಕಾರ ಸೊ ಈ ಚೇಂಜಸ್ಸು ಕರೆಕ್ಟ್ ಇದೆ, ತಪ್ಪಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಲ್ಲದೆ ನಿಮ್ಮ playing eleven ಏನು ಅಂತ ಕೂಡ R C B comment ಮಾಡಿ.
ಸೊ ಗೈಸ್, ನೆನಪಿರಲಿ, ರಾಜಸ್ಥಾನ್ ರಾಯಲ್ಸ್ ಬೌಲಿಂಗ್ ಕೂಡ ಅಷ್ಟೇ ಸಕ್ಕದಾಗಿದೆ ಅಂತ ಹೇಳ್ಬೋದು.
ಹೌದು,
ಮೊದಲನೇದಾಗಿ ಜಾಫ್ರಾ ಆರ್ಚರು, ಮುಂಚೆ ಥರ ಜಾಫ್ರಾ ಆರ್ಚರ್ ಇಲ್ಲ, ಈಗ ಒಂಥರ ಡಿಫ್ರೆಂಟ್ ಬೀಸ್ಟ್ ಆಗಿ.
ಏನೋ ಒಂದು ಮ್ಯಾಚ್ ನಾಯಿ ಪೇರೆ ಒಡ್ಸ್ಕೊಂಬಿಟ್ರು, ಹೋಗ್ಲಿ ಬಿಡ್ರಿ, ಅದಾದ ಕಮ್ಬ್ಯಾಕ್ ಮಾಡಿದ್ದಾರೆ ಇವಾಗ.
ಹೌದು ಹೌದು ಸೊ ಕಮ್ ಬ್ಯಾಕ್ ಮಾಡಿದ್ದಾರೆ. ಬಟ್ ಅದ್ರ ಜೊತೆಗೆ ನಮ್ಮ ex R C B player Wanindu Hasaranga ಅವರು ಕೂಡ ಆ ಟೀಮಲ್ಲಿ ಇದ್ದಾರೆ.
ಹ್ಞೂ S
So one of the best spinner ಆಗಿ ಆ್ಯಕ್ಚುಲಿ ಟೂರ್ನಿಮೆಂಟ್ ಬರ್ತಾ ಬರ್ತಾ ರಾಜಸ್ಥಾನ್ ರಾಯಲ್ಸ್ ಪರವಾಗಿ ಮ್ಯಾಚ್ ವಿನರ್ ಆಗಿ ಕನ್ವರ್ಟ್ ಆಗ್ತಾ ಇದ್ದಾರೆ. ಆ್ಯಂಡ್ ಎಸ್ಪೆಷಲಿ ಮನೀಶ್ ಮಹೀಶಾ ಪತಿರಾಣ ಅವರು ಏನಂತ ಕನೆಕ್ಷನ್ ಸಿಗ್ತಾ ಇಲ್ಲ ಅವ್ರಿಗೆ ಸ್ಪಿನ್ನಿಂಗ್ ಮಾಡಬೇಕಾದ್ರೆ. ಬಟ್ ಹಸರಂಗ ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹ್ಞೂ
ನಾಳೆ ಮ್ಯಾಚಲ್ಲಿ ನಮ್ಮ ಮೇಲೆ ಹಸರಂಗನ ಡೈರೆಕ್ಟ್ playing eleven ಇಳಿಸ್ತಾರೆ ಅನ್ಸುತ್ತೆ.
ಇಲ್ಲಿ ಆ್ಯಕ್ಚುಲಿ ನಮಗೆ ಒಂದು ಹೆಲ್ಪ್ ಆಗೋದೇನಂತಂದರೆ, ಸೊ ಜೈಸ್ವಾಲ್ ಅವರು ಫಾರ್ಮ್ ಕಳ್ಕೊಂಬಿಟ್ಟಿದ್ದಾರೆ. ಸೊ ಮೂರ್ನಾಲ್ಕು ಮ್ಯಾಚಸ್ಸಿಂದ ಏನೂ ಆಡ್ತಾ ಇಲ್ಲ, ಹಂಗಾಗಿ ತುಂಬ ಹೆಲ್ಪ್ ಆಗುತ್ತೆ.
ಹಾಂ, ಹೌದೌದು,
ಸೊ ಇಲ್ಲಿ ನಾಳೆ ಮ್ಯಾಚಲ್ಲಿ ಕ್ಲಿಕ್ ಆನ್ ಆಗೋದು ಯಾರು ಅಂತಂದರೆ ನನ್ನ ಪ್ರಕಾರ ಸಂಜು ಸ್ಯಾಮ್ಸಂಗ್ ಅವರು ಕ್ಲಿಕ್ ಆನ್ ಆಗ್ತಾರೆ ಆ್ಯಂಡ್ ರಿಯಾನ್ ಪರಾಗ್ ಅವರು ಕ್ಲಿಕ್ ಆನ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವರಿಬ್ಬರು ಮಧ್ಯದಲ್ಲೇ ಸ್ವಲ್ಪ ಸ್ಕೋರ್ ಜಾಸ್ತಿ ಬರ್ಬೋದು ನಾಳೆ ಮ್ಯಾಚಲ್ಲಿ.
ಹೇಳೋಕ್ಕಾಗಲ್ಲ. ಯಾಕಂದರೆ R C B Riyan Parag ಅವ್ರು ಆ್ಯಕ್ಚುಲಿ ಆರ್ ಸಿ ಬಿ ಅಭಿಮಾನಿಗಳು.
ಹ್ಞೂ
ಅವರು ಯಾರು ನೆಕ್ಸ್ಟ್ ತಂಡ ಯಾರಿಗಾರು ಆಡಬೇಕು ಅಂತಂದರೆ ಆರ್ ಸಿ ಬಿ ಅಂತ ಇವಾಗಲೂ ಹೇಳ್ತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಮೇ ಬಿ ಹೇಳೋಕ್ಕಾಗಲ್ಲ, ವಿರಾಟ್ ಕೊಹ್ಲಿ ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಆ ಥರ ರನ್ ಸ್ಕೋರ್ ಮಾಡಿದ್ರು ಮಾಡ್ಬೋದು.
ಹೌದು,
ಬಟ್ ನನಗೆ ಅನ್ನಿಸ್ತಾ ಇರೋದು ಏನಂತಂದರೆ ನಮ್ಮ ಆರ್ ಸಿ ಬಿ ತಂಡ ಬ್ಯಾಲೆನ್ಸ್ ಸ್ಕ್ವಾಡ್ ಇದೆ. ಅದೇ ಒಂದು ಸ್ವಲ್ಪ ಸಣ್ಣ ಪುಟ್ಟ ಚೇಂಜಸ್ಗಳು ಮಾಡಿಕೊಂಡ್ರೆ ನಾಳೆ ಮ್ಯಾಚ್ನ ಈಸಿಯಾಗಿ ನಮ್ಮ ಕೈಯಲ್ಲಿ ಇಟ್ಕೊಳ್ಬೋದು.
ಎಸ್
ಈಸಿ ಏನಂತ ಹೇಳೋಕ್ಕಾಗಲ್ಲ ನಾನು, ಬಟ್ ಟಾಸ್ ಮೇಲೆ ಡಿಪೆಂಡ್ ಆಗುತ್ತೆ. ಟಾಸ್ ಮೇಲೆ ಯಾಕಂದರೆ ಹೊಸ ಗ್ರೌಂಡ್ ಆಡ್ತಾ ಇರೋದು, ಇವರು ಕೂಡ ಇವಾಗ ಸವಾಯ್ ಮಾನ್ಸಿಂಗಲ್ಲಿ ಆಡಿಲ್ಲ. ಈ ಲಾಸ್ಟ್ ಇಯರ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಎರಡಕ್ಕೆ ಎರಡು ಮ್ಯಾಚ್ನ ರಾಜಸ್ಥಾನ್ ರಾಯಲ್ಸೇ ಗೆದ್ದಿರೋದು.
ಹ್ಞೂ
ಲಾಸ್ಟ್ ಇಯರ್ ಬಿಡಿ ಒಳ್ಳೆ ತಂಡ ಆಯಿತು ರಾಜಸ್ಥಾನ್ ರಾಯಲ್ಸ್ ಹತ್ರ, ಒಳ್ಳೊಳ್ಳೆ ಬೌಲರ್ ಇದ್ರು, ಚಹಾಲ್ ಅವರು ಇದ್ರು, ಟೆಂಟ್ ಟ್ರೆಂಟ್ ಬೋಲ್ಟರ್ ಇದ್ರು, ಅಶ್ವಿನ್ ಅವರು ಇದ್ರು, ಅವರೆಲ್ಲ ಸ್ಪ್ಲಿಟ್ ಆಗಿದ್ದಾರೆ.
ಎಲ್ಲ ಈಗ ಸ್ಪ್ಲಿಟ್ ಆಗಿಬಿಟ್ಟಿದ್ದಾರೆ. ಈಗ ಟ್ರೆಂಟ್ ಬೋಲ್ಟು ಮುಂಬೈಗೆ ಹೋಗಿದ್ದಾರೆ.
ಸೊ ಇವಾಗ
ಸೊ ಚಾಹಲ್ ಅವರು ಈ ಕಡೆ ಪಿ ಬಿ ಎಸ್ ಪಂಜಾಬ್ ಕಡೆ ಇದ್ದಾರೆ ಆ್ಯಂಡ್ ಏನು ಅಶ್ವಿನ್ ಅವರು ಚೆನ್ನೈ ಬಂದ್ಬಿಟ್ಟಿದ್ದಾರೆ.
ಪಂಜಾಬ್ ಕಡೆ. ಸೊ ಈಗ ಒಂದು ಸ್ವಲ್ಪ ಸ್ಟ್ರಗಲಿಂಗ್ ಅಂತ ನಾನು ಹೇಳ ಇಷ್ಟಪಡಲ್ಲ, ಆಲ್ರೆಡಿ ಚೆನ್ನಾಗಿದ್ದಾರೆ ಆ್ಯಕ್ಚುಲಿ ತಂಡ ಚೆನ್ನಾಗಿದೆ.
ಹ್ಞೂ
ಬಟ್ ನಮ್ಮ R C B batter compare ಮಾಡಿಕೊಂಡ್ರೆ ಆ ರಾಜಸ್ಥಾನ್ ರಾಯಲ್ಸ್ ಬೌಲರ್ಸ್ಗಳಿಗೆ ಒಂದು ಸ್ವಲ್ಪ ಅಹೆಡ್ ಇದ್ದಾರೆ ಅಂತಲೇ ಹೇಳ್ಬೋದು.
ಎಸ್, ಇನ್ನು ನಾಳೆ ಮ್ಯಾಚಲ್ಲಿ ನೀವು ಈಗ ಆಲ್ರೆಡಿ ಹೇಳಿದಾಗೆ ಆವ್ರೇಜ್ ಸ್ಕೋರ್ ಒಂದು ಒನ್ ಸೆವೆಂಟಿಯಿಂದ ಒನ್ ಏಯ್ಟಿ ತನಕ ಹೋಗುತ್ತೆ ಗೈಸ್. ಸೊ ನಾಳೆ ಮ್ಯಾಚಲ್ಲಿ ನಮ್ಮ ಪ್ರಕಾರ, ಸೊ ನಮ್ಮ ಪ್ರಿಡಿಕ್ಷನ್ ಪ್ರಕಾರ ಆರ್ ಸಿ ಬಿನೇ ಗೈಸ್ ಗೆಲ್ಲೋದು. ಸೊ ಬರೆದು ಕೊಡ್ತೀವಿ. ಸೊ ಅಷ್ಟು ಹೋಪ್ಸ್ ಇದೆ ನಮ್ಮ ಆರ್ ಸಿ ಬಿ ತಂಡದ ಮೇಲೆ. ಸೊ ನಿಮಗೆ ಯಾರು ಗೆಲ್ಲಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ ಗೈಸ್. ಇದಾಗಿತ್ತು ನಮ್ಮ ಒಂದು R C B versus Rajasthan Royals preview. So ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಜನ ನೋಡ್ತಾ ಇದ್ದೀವಿ, ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಏನು ಮಾಡ್ತಾ ಇದ್ದೀನಿ. ಬಾಯ್.